ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಗಣಿತ ಪ್ರಶ್ನೆಗಳನ್ನ ಸಾಕಷ್ಟು ಜನರು ಏನ್ ಮಾಡ್ತಿರ್ತಾರಪ್ಪ ಅಂದ್ರೆ ಹುಡುಕ್ತಿರ್ತಿರ್ತಾರೆ. ಹಾಗಾದ್ರೆ ಇಲ್ಲಿ ಹಿಂದೆ ನಡೆದಂತ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಂದ್ರೆ ನವೋದಯ ಪರೀಕ್ಷೆಗಳಲ್ಲೇ ನಡೆದಂತ ನಾವು ಏನ್ ಮಾಡ್ತಾ ಇದೀನಪ್ಪ ಅಂದ್ರ ಪ್ರಮುಖ ಗಣಿತ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇರ್ತೀನಿ. ಅವೆಲ್ಲವೂ ನೀವು ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಸಿಗ್ಬೇಕಾಗಿತ್ತಪ್ಪ ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಏನಾಗ್ತಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಪ್ಲೇಲಿಸ್ಟ್ ಒಳಗಡೆ ಸಿಗ್ತವೆ. ಹಾಗಾದ್ರೆ ಈ ವಿಡಿಯೋಗಳು ಏನಾಗ್ತಿರ್ತವಪ್ಪ ಅಂದ್ರೆ ಸಾಯಂಕಾಲ ಆರು ಗಂಟೆ ಐದು ನಿಮಿಷಕ್ಕೆ ರೆಗ್ಯುಲರ್ ಆಗಿ ಅಪ್ಲೋಡ್ ಆಗ್ತಿರ್ತವೆ. ಆ, ಎಲ್ಲರೂ ಏನ್ ಮಾಡ್ರಪ್ಪ ಅಂದ್ರೆ ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಬರುವಂಗ ನೋಡ್ಕೊಳ್ರಿ. ಪ್ರಶ್ನೆ ಯಾವ ತರ ಇದೆಯಪ್ಪ ಅಂತೇಳಿ ಇಲ್ಲಿ ನೋಡ್ಕೊತ ಬಂದಾಗ ಮುನ್ನೂರ ಅರವತ್ತು ಗ್ರಾಮ್ ಮೂರು ಕೆ ಜಿಯ ಎಷ್ಟರ ಶೇಕಡವಾಗಿದೆ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಹನ್ನೆರಡು ಪರ್ಸೆಂಟೇಜ್, ಹದಿನೈದು ಪರ್ಸೆಂಟೇಜ್, ಹದಿನೆಂಟು ಪರ್ಸೆಂಟೇಜ್, ಇಪ್ಪತ್ತೊಂದು ಪರ್ಸೆಂಟೇಜ್. ಇಲ್ಲಿ ಒಂದು ಕೆ ಜಿ ಅಂದ್ರೆ ಗೊತ್ತಿರ್ತೈತೆ ನಿಮ್ಗೆ. ಹ್ಮ್ ಒಂದು ಕೆ ಜಿ ಅಂದ್ರೆ ಸಾವಿರ ಗ್ರಾಮ. ಆ ಸಾವಿರ ಗ್ರಾಮ್ ಒಳಗಡೆ ಇಲ್ಲಿ ಮೂರು ಕೆ ಜಿಯ ನೋಡ್ರಿ, ಮೂರು ಕೆ ಜಿ ಅಂತ ಕೊಟ್ಟದ. ಮೂರು ಕೆ ಜಿಯ ಮುನ್ನೂರ ಅರವತ್ತು ಗ್ರಾಮ್ ಶೇಕಡ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ಅಂದ್ರೆ ಒಂದು ಕೆ ಜಿ ಅಂದ್ರೆ ಸಾವಿರ ಗ್ರಾಮ್ ಅನ್ನೋದಾಯ್ತು. ಮೂರು ಕೆ ಜಿ ಅಂದ್ರೆ ಎಷ್ಟಾಯ್ತಪ್ಪ ಅಂದ್ರೆ ಮೂರ್ ಸಾವಿರ ಗ್ರಾಮ್. ಎಷ್ಟಪ್ಪ ಅಂದ್ರೆ ಮೂರ್ ಸಾವಿರ. ಒಂದು ಕೆ ಜಿ ಅಂದ್ರೆ ಸಾವಿರ, ಮೂರು ಕೆ ಜಿ ಅಂದ್ರೆ ಮೂರ್ ಸಾವಿರ ಗ್ರಾಮ್. ಈ ಮೂರ್ ಸಾವಿರ ಗ್ರಾಮ್ ಒಳಗಡೆ ಈ ಮುನ್ನೂರ ಅರವತ್ತು, ಈ ಮುನ್ನೂರ ಅರವತ್ತು, ಮುನ್ನೂರ ಅರವತ್ತು ಎಷ್ಟು ಪರ್ಸೆಂಟೇಜ್ ಅಂದ್ರೆ ನಾವು ಪರ್ಸೆಂಟೇಜ್ ಅಂದ್ರೆ ಏನ್ ಮಾಡ್ಬೇಕು, ಇಂಟು ಹಂಡ್ರೆಡ್ ಮಾಡ್ಬೇಕು. ಇವಾಗ ಕ್ಯಾನ್ಸಲ್ನ ಮಾಡ್ರಿ. ಈಗ ಇವೆರಡು ಸೊನ್ನೆ, ಇವೆರಡು ಸೊನ್ನೆ ತೆಗಿತೀನಿ, ಇದೊಂದು ಸೊನ್ನೆ, ಇದೊಂದು ಸೊನ್ನೆ ತೆಗಿತೀನಿ. ಮೂರು ಒಂದ್ಲೆ ಮೂರು, ಮೂರು ಒಂದ್ಲೆ ಮೂರು, ಮೂರು ಎರಡ್ಲೆ ಆರು. ನೆಕ್ಸ್ಟ್ ಇಲ್ಲಿ ಹನ್ನೆರಡು ಒಂದ್ಲೆ ಹನ್ನೆರಡು. ಹಾಗಾದ್ರೆ ಉಳಿದಿದ್ದು ಎಷ್ಟಪ್ಪ ಅಂದಾಗ ಹನ್ನೆರಡು ಪರ್ಸೆಂಟೇಜ. ಹಾಗಾದ್ರೆ ನೀವು ಸುಲಭವಾಗಿ ಆನ್ಸರ್ನ ಮಾಡ್ಬೋದು. ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದ. ಹನ್ನೆರಡು ಪರ್ಸೆಂಟೇಜ್ ಇದರ ಶೇಕಡಾವಾರು ಆಗಿದೆ. ಇದು ಫಸ್ಟ್ ಪ್ರಶ್ನೆ, ಕ್ವಶನ್ ನಂಬರ್. ಇನ್ನ ನೆಕ್ಸ್ಟ್ ಏನ್ ಕೇಳ್ತಾನೆ ಅಂತ ನೋಡ್ಕೊತ ಬಂದಾಗ ಈ ತರ ಒಂದು ಪ್ರಶ್ನೆ ಕೊಟ್ಟಿದ್ದಾನೆ. ಪ್ರಶ್ನೆ ಏನಿದೆಪ್ಪ ಅಂತ ನೋಡ್ಕೊತ ಬರ್ರಿ. ಎರಡು ಸಂಖ್ಯೆಗಳ ಮೊತ್ತ, ಎರಡು ಸಂಖ್ಯೆಗಳ ಮೊತ್ತವು ಎಂಟು, ಅವುಗಳ ಗುಣಲಬ್ಧ ಹದಿನೈದು. ಕೂಡಿಸಿದಾಗ ಮೊತ್ತ ಕೂಡಿಸಿದಾಗ ಎಂಟಾಕತ್ತ, ಅವುಗಳ ಗುಣಲಬ್ಧ ಮಾಡಿದ್ರಪ್ಪ ಅಂದ್ರೆ ಗುಣಿಸಿದ್ರಪ್ಪ ಅಂದ್ರೆ ಹದಿನೈದು ಆಕತ್ತ. ಅವುಗಳ ವ್ಯುತ್ಕ್ರಮದ ಮೊತ್ತವು ಏನಾಗುತ್ತದೆ? ವ್ಯುತ್ಕ್ರಮ ಅಂದ್ರೆ ನಿಮ್ಗೆ ಗೊತ್ತಿರಲಿ, ರೆಸಿಪ್ರೋಕಲ್ ಅಂತ ಹೇಳಿ ಕರಿತೀವಿ. ಅಂದ್ರೆ ಈ ಸದ್ದ ಉದಾಹರಣೆಗೆ ಇಲ್ಲಿ ಎಂಟು ಡಿವೈಡೆಡ್ ಬೈ ಹದಿನೈದು ಐತಲ್ಲ, ಇದರ ರೆಸಿಪ್ರೋಕಲ್ ಏನಪ್ಪ ಅಂದ್ರೆ ಹದಿನೈದು ಮ್ಯಾಗ ಹೋಗ್ತದ, ಎಂಟು ಕೆಳಗಡೆ ಬರ್ತದೆ, ಇಷ್ಟೇ ಇದರ ರೆಸಿಪ್ರೋಕಲ್ ಅಂದ್ರೆ ಅದ್ರ ಉಲ್ಟಾ. ಸದ್ದ ಟೂ ಡಿವೈಡೆಡ್ ಬೈ ತ್ರೀ ಇತ್ತಪ್ಪ ಅಂದ್ರೆ ಇದರ ರೆಸಿಪ್ರೋಕಲ್ ಏನು ತ್ರೀ ಮ್ಯಾಲೆ ಹೋಗ್ತದ, ಎರಡು ಏನಾಗ್ತದಪ್ಪ ಅಂದ್ರೆ ಕೆಳಗಡೆ ಬರ್ತದ. ಇದನ್ನ ವ್ಯುತ್ಕ್ರಮ ಅಂತ ಕರೀತಾರೆ. ಇದು ಕೂಡ ಗೊತ್ತಿರಲಿ. ಆ, ನಮ್ಗೇನ್ ಕೇಳೋಣ, ಎರಡು ಸಂಖ್ಯೆಗಳ ಮೊತ್ತ. ಎರಡು ಸಂಖ್ಯೆಗಳು ನನಗೆ ಯಾವ ಗೊತ್ತಿಲ್ಲ, ಸುಮ್ಮನೆ ನಾನು ಎ ಪ್ಲಸ್ ಇನ್ನೊಂದು ಸಂಖ್ಯೆ ಯಾವ್ದಪ್ಪ ಅಂದ್ರೆ ಬಿ, ಎ ಪ್ಲಸ್ ಬಿ ತೋರಿ ಅಥವಾ ಎಕ್ಸ್ ಪ್ಲಸ್ ವೈ ಯಾವ್ದಾರ ಒಂದು ಸುಮ್ಮನೆ ಡಿಜಿಟ್ನ ಇಟ್ಕೋಬಹುದು. ಅವಕ್ಕನ್ನು ಕೂಡಿಸಿದಾಗ ಎಷ್ಟಾಗ್ತದತ್ತ? ಎಂಟಾಗ್ತದೆ. ಎ ಪ್ಲಸ್ ಬಿ ಮಾಡಿದಾಗ ಎಂಟಾಗ್ತದ. ಅವೇ ಸಂಖ್ಯೆಗಳನ್ನು ಗುಣಿಸಿದ್ಯಪ್ಪ ಅಂದ್ರೆ, ಅದೇ ಸಂಖ್ಯೆಗಳನ್ನ ಗುಣಿಸಿದ್ನಪ್ಪ ಅಂದ್ರೆ ಎ ಇಂಟು ಬಿ ಗುಣಿಸಿದ್ನಪ್ಪ ಅಂದ್ರೆ ಹದಿನೈದು ಬರ್ತದ, ಹದಿನೈದು ಬರ್ತದೆ. ಹಾಗಾದ್ರೆ ಆ, ನಮ್ಗೀಗ ಒಂದು ಕಾಮನ್ ಸೆನ್ಸ್ ಅಂತೂ ಗೊತ್ತಾಗ್ತದೆ.
ಯಾವಪ್ಪ ಅಂದ್ರೆ ಆ ಸಂಖ್ಯೆಗಳು ಏನಾಗಿರ್ಬೋದಪ್ಪ ಅಂದ್ರೆ ಇದು ಮೂರು, ಇದು ಐದು ಆಗಿರ್ಬೋದು. ಹೌದಾ? ಎ ಇದ್ದಲ್ಲಿ ಇದು ಮೂರು, ಇದು ಐದು. ನೋಡ್ರಿ, ಐದು ಮೂರು ಕೂಡಿಸಿದ್ರೆ ಎಂಟು ಆಗ್ತದ, ಕೂಡಿಸಿದಾಗ ಎಂಟು ಆಗ್ತದ, ಮೂರು ಐದಲೇ ಹದಿನೈದು, ಗುಣಿಸಿದಾಗ ಹದಿನೈದು ಆಗ್ತದೆ. ನಮ್ಗೆ ಆ ಸಂಖ್ಯೆಗಳು ಏನಾಗಿ ಏನಾಗಿದ್ವು ಅಂತೇಳಿ ಬೇಕಾಗಿಲ್ಲ, ಮಾ ಮೂರು ಐದು ನಮ್ಮ ಸಂಖ್ಯೆಗಳು ಬೇಕಾಗಿಲ್ಲ. ಬಟ್ ನಾವೇನು ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಕೆಳಗಡೆ ಏನು ಇರ್ಲಿಕ್ಕಪ್ಪ ಅಂದ್ರೆ ಒಂದು ಇರ್ತೈತಿ, ಇದು ಕೆಳಗಡೆ ಏನು ಇರ್ಲಿಕ್ಕಂದ್ರೆ ಒಂದು ಇರ್ತೈತಿ. ಹೌದಾ? ಇದರ ರೆಸಿಪ್ರೋಕಲ್ ವ್ಯುತ್ಕ್ರಮ ಅಂದಾಗ ಏನಾಗ್ತೈತೆ ನೋಡ್ರಿ, ಒಂದು ಬೈ ಎ ಆಗ್ತೈತೆ, ಇದು ಒಂದು ಬೈ ಎ ಆಗ್ತೈತಿ. ಇದು ರೆಸಿಪ್ರೋಕಲ್ ಮಾಡಿದಾಗ ಒಂದು ಬೈ ಬಿ ಆಗ್ತೈತಿ, ಒಂದು ಬೈ ಬಿ ಎಂಟು ಆ್ಯಸ್ it is ಅಷ್ಟೇ ಇಟ್ಕೊಳ್ರಿ. ಇನ್ನು ಎ ಎ ಇಂಟು ಬಿ ಅಂತಂತಂತಂದಾಗ ಇದು ಕೆಳಗಡೆ ಏನಿದ್ರು ಒಂದೇ ಇರ್ತದೆ, ಅದು ಎ ಇಂಟು ಬಿ. ಇದು ಏನಾಗ್ತದಪ್ಪ ಅಂದ್ರೆ ಹದಿನೈದೇ ಇರ್ತದೆ. ಹೀಗಾಗಿ ನಾವು ಇದನ್ನ ನಾವು ಏನು ಮಾಡ್ಬಿಡಕಪ್ಪ ಅಂದ್ರೆ ಇಷ್ಟೇ ಇದರ ಆನ್ಸರ್. ಹೀಗಾಗಿ ಎಂಟು ಡಿವೈಡೆಡ್ ಬೈ ಹದಿನೈದು ಎಲ್ಲೈತೆ, ಇದರ ವ್ಯುತ್ಕ್ರಮ, ಇದ್ರ ಆಪ್ಷನ್ಸ್ ನೀವು ಏನ ಹಾಕ್ರಿ. ಒಳಗೆ ಒಮ್ಮೆ ಏನು ಮಾಡ್ತಾರ, ಎಂಟು ಡಿವೈಡೆಡ್ ಬೈ ಹದಿನೈದು ಬರ್ತಸರ, ಇದ್ರ ವ್ಯುತ್ಕ್ರಮ ಕೇಳ್ಯಾರಲ್ಲ ಅಂತೇಳಿ ಇದನ್ನು ಕೂಡ ಆನ್ಸರ್ನ ಏನು ಮಾಡ್ಬಿಡ್ತಾರಪ್ಪ ಅಂದ್ರೆ ಹಾಕಿ ಬರ್ತಾರೆ. ಬಟ್ ಆನ್ಸರ್ ಕೀ ಆನ್ಸರ್ಸ್ ಏನೇ ಬಿಟ್ಟಿದ್ದಾನೆ ಈ ಥರ ಈ ಪ್ರಶ್ನೆ ಇದು. ಇಂಥ ಪ್ರಶ್ನೆಗಳನ್ನೇ ಏನು ಮಾಡ್ತಿರ್ತಾನಪ್ಪ ಒಳಗೆ ಕನ್ಫ್ಯೂಸ್ ಆಗ್ತಿರ್ತಾವೆ ಅಷ್ಟೇ. ನೀವು ನೋಡ್ಕೊಳ್ರಿ, ನೀವು ಈ ಪ್ರಶ್ನೆಗಳಿಗೆ ಆನ್ಸರ್ಸ್ನ ಮಿಸ್ ಮಾಡಿ ಬರಬಾರ್ದು. ಯಾಕಪ್ಪ ಅಂದ್ರೆ ಇವೆಲ್ಲ ಸರಳೀಕರಣ, ಸಿಂಪ್ಲಿಫಿಕೇಶನ್ ಅಂತೂ ನಿಮ್ಗೆ ನವೋದಯ ಕಲಿಯಾಕತ್ತಿರ್ತಾರಪ್ಪ ಅಂದ್ರೆ ಸಿಂಪ್ಲಿಫಿಕೇಶನ್ ಚಾಪ್ಟರ್ ಹೇಳಾರಂತರೂ ಯಾರು ಕ್ಲಾಸಸ್ಗಳನ್ನು ಮಾಡಲ್ಲ. ಯಾಕಂದ್ರೆ ಅಷ್ಟೊಂದು ಸಿಂಪ್ಲಿಫಿಕೇಶನ್ ಕ್ವಶನ್ಸ್ಗಳನ್ನ ವರ್ಷ ಫಿಕ್ಸ್ ಕ್ವಶನ್ಸ್ ಬಂದೇ ಬರ್ತವೆ. ಏನಿದೆ ನೋಡ್ರಿ, ಹತ್ತು ಇಂಟು ಹತ್ತು ಪ್ಲಸ್ ನಾಲ್ಕುನೂರು ಡಿವೈಡೆಡ್ ಬೈ ಏನಿದೆಯಪ್ಪ ಅಂದ್ರೆ ಪುಷ್ಪಾವರಣ hundred minus bracket fifty minus three into ten. Next ಏನಪ್ಪ ಅಂದ್ರೆ ಆವರಣಗಳಿದಾವೆ. ಮೊದಲು ಇಲ್ಲಿ ನಾವು ಯಾವ್ದು ಬಿಡಿಸ್ಕೋಬೇಕಪ್ಪ ಅಂದ್ರೆ ಬ್ರಾಕೆಟ್ನ ಬಿಡಿಸ್ಕೋಬೇಕು. ಹೌದಾ? ಬ್ರಾಕೆಟ್ನ ಬಿಡಿಸ್ಕೋತೀನಿ ರೀ. ಇಲ್ಲಿ ಆವರಣ ಚಿಹ್ನೆ ಒಳಗಡೆ ಇದು ಏನಿದೆ ನೋಡ್ರಿ, ಇಲ್ಲಿ ಮ್ಯಾಗೇನೋ ಇದ್ದಂಗಿದೆ. ಹಾಂ, ಇಲ್ಲ, ಮೊದಲ ಇದೇನೋ ಇಲ್ಲಿ ಗೆರೆ ಏನೂ ಇಲ್ಲ. ಮೊದಲ ನಾವೇನು ಮಾಡ್ತೀನಪ್ಪ ಅಂದ್ರೆ ಇದನ್ನ ಬಿಡಿಸ್ಕೊತ ಬರ್ತೀನಿ. ಹತ್ತು ಇಂಟು ಹತ್ತು, ಹತ್ತು ಹತ್ತಲೇ ಇದು ನೂರು, ಡೈರೆಕ್ಟ್ ಹೊರಗಿತ್ತಪ್ಪ ಅಂದ್ರೆ ಬಿಡಿಸ್ಕೊಂಡ್ರೆ ನಡಿತೈತಿ. ಪ್ಲಸ್ ಇದು ಬ್ರಾಕೆಟ್ ಎಷ್ಟಪ್ಪ ಅಂದ್ರೆ four hundred divided by divided by ಇದು ಎಷ್ಟೈತಪ್ಪ ಅಂದ್ರೆ ಪುಷ್ಪಾವರಣ ಹಂಡ್ರೆಡ್ ಇದೆ, ಹಂಡ್ರೆಡ್ ಮ್ಯಾಚ್ it is ಬರ್ಕೋರಿ. ಮೈನಸ್ ಇದನ್ನೇನು ಮಾಡ್ತೀನಪ್ಪ ಅಂದ್ರೆ ಹತ್ತು ಮೂರಲೆ ಮೂವತ್ತು, ಹತ್ತು ಮೂರಲೆ ಮೂವತ್ತು, ಮೂವತ್ತು ಇದು ಒಂದು ಐವತ್ತೈತಿ ಇಲ್ಲಿ. ಇದು ಎಂಥ ಮೂವತ್ತಪ್ಪ ಅಂದರೆ ಮೈನಸ್ ಮೂವತ್ತಾಗ್ತದೆ, ಮೈನಸ್ ಮೂವತ್ತು. ಇದೇನಾಗ್ತದಪ್ಪ ಅಂದ್ರೆ ಐವತ್ತೈತಿ, ಐವತ್ತು, ಐವತ್ತರಾಗ ಈ ಮೂವತ್ತು ಕಳೆದ್ರೆ ಎಷ್ಟು ಉಳಿತೈತಪ್ಪ ಅಂದ್ರೆ ಇಪ್ಪತ್ತು ಉಳಿತೈತಿ. ಅಂದ್ರೆ ಒಂದು ಸ್ಟೆಪ್ನ ತಕೊಂಡು ಹೋಗೋದು ತೆಗೆದು ಹೋಗೋದು ಬಿಡ್ತೀನಿ. ಈಗ ಒಮ್ಮೆ ಪುಷ್ಪಾವರಣ ಹಾಕೋದು, ನೆಕ್ಸ್ಟ್ ಇದನ್ನು ಬಿಡಿಸ್ಕೋಬೋದು. ಈಗ ನೋಡ್ರಿ, ಹಂಡ್ರೆಡ್ ಪ್ಲಸ್ ಇಲ್ಲಿ ಫೋರ್ ಹಂಡ್ರೆಡ್ ಇದೆ ಡಿವೈಡೆಡ್ ಬೈ ಈಗ ನೂರು ಒಳಗಡೆ ಈ ಇಪ್ಪತ್ತನ್ನು ಕಳೆದ್ರೆ ಎಷ್ಟು ಉಳಿತೈತಿ? ಎಂಬತ್ತು ಉಳಿತದೆ, ಎಂಬತ್ತು. ಓಕೆ, ಈಗ ಇದೊಂದು ಜೀರೋ ಇದೊಂದು ಜೀರೋ ತೆಗಿತಾನ. ಎಂಟು ಒಂದ್ಲೆ ಎಂಟು, ಎಂಟು ಐದಲೇ ಎಷ್ಟಪ್ಪ ಅಂದ್ರೆ ನಲವತ್ತು. ಇಲ್ಲಿ ಭಾಗಾಕಾರ ಇರೋದ್ರಿಂದ ಎಂಬತ್ತೈದಲೇ ಎಷ್ಟಪ್ಪ ಅಂದ್ರೆ ನಾಲ್ಕುನೂರು ಅಂತ ಕರಿತೀವಿ. ಇಲ್ಲಿ ಕಂದ ನೀವು ಜೀರೋ ಜೀರೋ ಕ್ಯಾನ್ಸಲ್ ಮಾಡಿರಿ, ಎಂಟು ಒಂದ್ಲೆ ಎಂಟು, ಎಂಟು ಐದಲೇ ನಲವತ್ತು. ಇಲ್ಲಿ ಎಷ್ಟು ಉಳಿತು ಈಗ? ಐದು ಉಳಿತು. ಇಲ್ಲಿ ಹಂಡ್ರೆಡ್ ಐತಿ, ಪ್ಲಸ್ ಇದು ಬ್ರಾಕೆಟ್ ಹೋಯ್ತಪ್ಪ ಅಂದ್ರೆ ಇಲ್ಲಿ ಏನು ಸಂಖ್ಯೆ ಐದು ಐತಿ, ನೂರು ಒಂದು ಐದು ನೂರ ಐದು ಆಗ್ತದೆ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ಸ್ ಡಿ ಇದಾಗೈತೆ ನೋಡ್ರಿ, ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ಥರ ಸಿಂಪ್ಲಿಫಿಕೇಶನ್ ಲೆಕ್ಕಗಳು ಆಲ್ಮೋಸ್ಟ್ ನಿಮ್ಗೆ ಸಿಂಪಲ್ ಆಗಿನೇ ಏನಾಗ್ತವಪ್ಪ ಅಂದ್ರೆ ಬಿಡಿಸ್ಕೊತ ಹೋಗ್ಬೇಕು. ಏನಿಲ್ಲ, ಕೊಟ್ಟಂಥ ಡಿಜಿಟ್ಗಳನ್ನು ಕ್ರಮಾನುಗತವಾಗಿ ಬಿಡಿಸ್ಕೊತ ಹೋಗ್ಬೇಕು, ಬ್ರಾಕೆಟ್ಗಳನ್ನು ಬಿಡಿಸ್ಕೋಬೇಕು. ಹ್ಮ್ ಅದಾದ ನಂತರ ಡಿವಿಷನ್, ಮಲ್ಟಿವಿಷನ್ಸ್, ಅಡಿಷನ್ಸ್, ಸಬ್ಟ್ರಾಕ್ಷನ್ ಈ ಥರ ಮಾಡ್ಕೋತ ಹೋದಾಗ ಈಸಿಯಾಗಿ ಕ್ಲಿಯರ್ ಆಗಿ ಬರ್ತವೆ. ಇನ್ನು ಇದನ್ನ ಬಿಟ್ಟರೆ ನೆಕ್ಸ್ಟ್ ಪ್ರಶ್ನೆ ಏನು ಕೇಳ್ತಾನಪ್ಪ ಅಂತ ನೋಡಿದಾಗ ಈ ಥರ ಒಂದು ಸಂಖ್ಯೆಯ ಪದ್ಧತಿಗಳ ಮೇಲೆ ಒಂದಂತೂ ಕ್ವಶನ್ ಫಿಕ್ಸ್, ಇದನ್ನ ನೆನಪಿಟ್ಕೊಂಡ್ಬಿಟ್ರಿ. ನೈನ್ ಸಿಕ್ಸ್ ಜೀರೋ ಈ ಅಂಕಿಗಳನ್ನು ಬಳಸಿ ರಚಿಸಬಹುದಾದಂಥ ಮೂರು ಅಂಕಿಗಳ ಅತಿ ದೊಡ್ಡ ಸಂಖ್ಯೆ ಮತ್ತು ಮೂರು ಅಂಕಿಗಳ ಅತಿ ಚಿಕ್ಕ ಸಂಖ್ಯೆಯ ಗುಣಲಬ್ಧ ಏನು ಅಂತ ಕ್ವಶನ್ಸ್ನ ಕೊಡ್ತಾನೆ. ನೋಡ್ರಿ, ಇವೇ ಸಂಖ್ಯೆಗಳನ್ನು ಬಳಸ್ ಬಳಸ್ಕೋಬೇಕಂತ ಒಂಬತ್ತು ಆರು ಜೀರೋ ಇವೇ ಸಂಖ್ಯೆಗಳನ್ನು ಬಳಸ್ಕೊಂಡು ಗರಿಷ್ಠ ಸಂಖ್ಯೆ ಅಂದ್ರೆ ದೊಡ್ಡ ಸಂಖ್ಯೆ ಬರೀರಿ ಅಂದಾಗ ಇದರ ದೊಡ್ಡ ನಂಬರ್ ಯಾವ್ದು ಅದನ್ನು ಬರೀಬೇಕು. ಮೊದಲು ಒಂಬತ್ತು ದೊಡ್ಡದಿದೆ, ಒಂಬತ್ತು ಬರದೆ, ಅದಾದ ನಂತರ ನೆಕ್ಸ್ಟ್ ಆರು ಇದೆ, ನೆಕ್ಸ್ಟ್ ಜೀರೋ, ಅತ್ಯಂತ ದೊಡ್ಡ ಸಂಖ್ಯೆ ನಾನು ಬರ್ಕೊಂಡೆ. ಇನ್ನು ಇದೇ ಅಂಕಿಗಳನ್ನು ಬರ್ಕೊಂಡು ಮೂರು ಅಂಕಿಯ ಚಿಕ್ಕ ಸಂಖ್ಯೆ ಬರೀರಿ. ಮೂರು ಅಂಕಿ ಚಿಕ್ಕ ಸಂಖ್ಯೆ ಅಂದಾಗ ಜೀರೋ ಬರೀತಾರೆ ಫಸ್ಟಿಗೆಲ್ಲ. ಜೀರೋ ಬರೆದು ಆರು ಒಂಬತ್ತು ಬರೆದು ಅಂದ್ರೆ ಬರೀ ಅರವತ್ತೊಂಬತ್ತು ಆಕೈತಿ, ಮೂರು ಅಂಕಿ ಸಂಖ್ಯೆ ಆಗಂಗಿಲ್ಲ ಅದು. ಹಾಗಾಗಿ ಇದರಾಗ ಸಂಖ್ಯೆ ಒಳಗಡೆ ಯಾವ್ದು ಸಾಂದೈತಿ ಈಗ ಆರು, ಆರು ಬರ್ಕೋಬೇಕು. ಆರು ಬರ್ದ ತಕ್ಷಣ ನೆಕ್ಸ್ಟ್ ಜೀರೋ ಬರೀಬೇಕು, ಅದಾದ ನಂತರ ನೆಕ್ಸ್ಟ್ ಒಂಬತ್ತನ್ನು ಬರೀಬೇಕು. ಇದು ಮೂರು ಅಂಕಿ ಅತ್ಯಂತ ಇದ್ರ ಈ ಸಂಖ್ಯೆ ಒಳಗಡೆ ಚಿಕ್ಕ ಸಂಖ್ಯೆ ಇದು. ಹ್ಮ್ ಈ ಕೊಟ್ಟಂತ ನಂಬರ್ ಒಳಗಡೆ ಮೂರು ಅಂಕಿ ಚಿಕ್ಕ ಸಂಖ್ಯೆ. ಮತ್ತು ಮೂರು ಅಂಕಿ ಚಿಕ್ಕ ಸಂಖ್ಯೆ ಅಂದ ತಕ್ಷಣ ಸರ್ ನೂರು ಐತ್ರಿ, ನೀವು ಯಾಕೆ ಆರುನೂರ ಒಂಬತ್ತು ಬರೆಯತ್ತೀರಿ ಅಂತ ಈ ಥರ ಕನ್ಫ್ಯೂಷನ್ ಮಾಡ್ತಿರ್ತಾರೆ ಹುಡುಗರು. ಅದಕ್ಕೋಸ್ಕರ ಈ ಕೊಟ್ಟಂಥ ಸಂಖ್ಯೆಯ ಪ್ರಕಾರ ದೊಡ್ಡ ಸಂಖ್ಯೆ ಸಣ್ಣ ಸಂಖ್ಯೆನ ನಾನು ಬರ್ಕೊಂಡೆ. ಅವ್ರೇನು ಹೇಳ್ತಾರ, ಆ ಸಂಖ್ಯೆಯ ಗುಣಲಬ್ಧ ಕಂಡುಹಿಡಿರಿ ಅಂತ ಕೊಟ್ಟಿದ್ದಾರೆ. ಗುಣಲಬ್ಧ ಅಂದ್ರೆ ಏನು? ಗುಣಿಸ್ಬೇಕು. ಗುಣಿಸೋದು ನಾನು ತ್ರೀ ಡಿಜಿಟ್ ಮಲ್ಟಿಪ್ಲಿಕೇಶನ್ಸ್ ಹೇಳಿದ್ದೀನಿ. ಇಲ್ಲಿಕಪ್ಪ ನೀವು ಒಂಬತ್ತಲ್ಲಿ ಒಮ್ಮೆ, ಒಮ್ಮೆ ಜೀರೋ ಒಮ್ಮೆ, ಒಮ್ಮೆ ಆರಲ್ಲಿ ಒಮ್ಮೆ ಇಷ್ಟು ಮಾಡ್ಕೋತ ಹೋಗ್ಬೇಕಾಗ್ತದೆ. ಅದಕ್ಕಿಂತ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ಮೂರು ಅಂಕಿದೆ ಡೈರೆಕ್ಟಾಗಿ ಗುಣಿಸ್ಕೊತ ಬರ್ರಿ. ಜೀರೋ ಇಂಟು ಒಂಬತ್ತು, ಲಾಸ್ಟ್ನೇ ಸಂಖ್ಯೆ ಲಾಸ್ಟ್ನೇ ಸಂಖ್ಯೆ ಜೀರೋ ಇಂಟು ಒಂಬತ್ತಪ್ಪ ಅಂದ್ರೆ ಲಾಸ್ಟಿಗೆ ಏನು ಬರಬೇಕು? ಜೀರೋನೇ ಬರಬೇಕು. ಇಲ್ಲೆಲ್ಲರ ಆಪ್ಷನ್ಸ್ ಜೀರೋ ಐತೆ ನೋಡಿ, ಎಲ್ಲ ಆಪ್ಷನ್ಸ್ ಜೀರೋ ಐತಿ. ಈ ನೆಕ್ಸ್ಟ್ ಸ್ಟೆಪ್ ಮಾಡಲೇಬೇಕು. ಈಗ ನೆಕ್ಸ್ಟ್ ಆರೊಂಬತ್ತಲೆ ಎಷ್ಟಪ್ಪ ಅಂದ್ರೆ ಐವತ್ನಾಲ್ಕು, ಇದು ಹೊರಗಡೆ ಬರ್ಕೋಬೇಕು. ಎರಡು ಎರಡೆರಡು ಸಂಖ್ಯೆ ಜೀರೋ ಇಂಟು ಜೀರೋ ಅಂದ್ರೆ ಜೀರೋ, ಐವತ್ನಾಲ್ಕು ಜೀರೋ ಕೂಡಿಸಿದ್ರೆ ಐವತ್ತ ನಾಲ್ಕೇ ಬರ್ತದೆ. ಹೀಗಾಗಿ ಐದು ಕೈಲ ನಾಲ್ಕನ ಇಲ್ಲಿ ಇಟ್ಕೋಬೇಕು. ಹಾಗಾದ್ರೆ ಲಾಸ್ಟಿಗೆ ಫೋರ್ ಜೀರೋ ಇರೋ ಆಪ್ಷನ್ಸ್ ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ ಫೋರ್ ಜೀರೋ ಇಲ್ಲ, ಇದು ಆಪ್ಷನ್ಸ್ ಹೋಯ್ತು. ಇಲ್ಲಿ ಸಿಕ್ಸ್ ಜೀರೋ ಐತಿ, ಇದು ಆಪ್ಷನ್ಸ್ ಹೋಯ್ತು. ಇಲ್ಲಿ ಎರಡು ಕಡೆ ಫೋರ್ ಜೀರೋ ಐತಿ. ಇನ್ನು ನೆಕ್ಸ್ಟ್ ಸ್ಟೆಪ್ ಇನ್ನೊಂದನ್ನ ಮಾಡಬೇಕು, ಎರಡು ಕಡೆ ಫೋರ್ ಜೀರೋ ಇರೋದ್ರಿಂದ. ಈಗ ಎರಡು ಸಂಖ್ಯೆಗಳನ್ನು ತಗೊಂಡ ನೆಕ್ಸ್ಟ್ ನಾ ಏನು ಮಾಡತ್ನಪ್ಪ ಅಂದ್ರೆ ಮೂರು ಅಂಕಿಗಳನ್ನು ತಗೋಬೇಕು. ಒಂಬತ್ತೊಂಬತ್ತಲೆ ಈ ಮೂರು ಅಂಕಿಗಳನ್ನು ತಗೋತೀನಿ. ಮೂರು ಅಂಕಿ ಒಂಬತ್ತೊಂಬತ್ತಲೆ ಎಷ್ಟಪ್ಪ ಅಂದ್ರೆ ಎಂಬತ್ತ ಒಂದು. ಈ ಕಡೆ ಸಪ್ರೇಟ್ ಬರ್ಕೋತೀನಿ, ಎಂಬತ್ತ ಒಂದು ಕಾಣಂಗಿಲ್ಲ ನಿಮಗೆ, ಬ್ಲ್ಯಾಕ್ ಪೆನ್ಲೇನೆ ಬರಿತೀನಿ. ಎಂಬತ್ತ ಒಂದು ಮತ್ತು ಇದ್ರ ಒಳಗಡೆ ಕನ್ಫ್ಯೂಸ್ ಆಗಿತ್ತು ಅಂತೀನಿ.
ಎಂ ಎಂಬತ್ತ ಒಂದು, ಒಂಬತ್ತೊಂಬತ್ತಲೆ ಎಷ್ಟು ಎಂಬತ್ತೊಂದು. ನೆಕ್ಸ್ಟ್ ಆರು ಸೊನ್ನೆಲೆ ಏನಾಗ್ತದಪ್ಪ ಅಂದ್ರೆ ಸೊನ್ನೆನೇ ಆಗ್ತತೆ. ನೆಕ್ಸ್ಟ್ ಆರು ಸೊನ್ನೆಲೆ ಮತ್ತೆ ಇದು ಸೊನ್ನೆನೇ ಆಗ್ತದೆ. ಹಾಗಾದರೆ ಎಂಬತ್ತೊಂದಕ್ಕೆ ಎಂಬತ್ತ ಒಂದು ಆಗ್ತದೆ. ಎಂಬತ್ತೊಂದು ಇದೊಂದು ಕೈಲ ಎಷ್ಟಪ್ಪ ಅಂದ್ರೆ ಎಂಬತ್ತೊಂದಕ್ಕೆ ಐದು ಕೂಡಿಸಿದ್ರೆ ಎಂಬತ್ತಾರು, ಆರುನೂರ ನಲವತ್ತು ಇರಬೇಕು. ಆರುನೂರ ನಲವತ್ತು ಎಲ್ಲೈತಿ? ಆಪ್ಷನ್ ಸಿ ಇದಾಗೈತಿ. ರೈಟ್ ಆನ್ಸರ್ ಆರುನೂರ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ಬಿಡ್ತದೆ. ಸರ್ ನೀವು ಒಟ್ಟು ಮುಂದೆ ಮಾಡ್ಲಾರನ ಆನ್ಸರ್ ಹಾಕಿದ್ರಲ್ಲ, ನಾವು ಮುಂದೆ ಮಾಡೋ ಅವಶ್ಯಕತೆನೇ ಇರಂಗಿಲ್ಲ. ಸರ್ ನನಗೆ ಸಿಕ್ಬಿಟ್ರೆ ಸಾಕು ಆನ್ಸರ್, ನಾವು ಟಿಕ್ ಮಾಡ್ಬೋದು. ಇದನ್ನು ಇದು ಬೇಕಾದ್ರೆ ನಾನು ಕಂಪ್ಲೀಟ್ ಮಾಡಿ ತೋರಿಸ್ತೀನಿ, ಇವು ಅದು ಆನ್ಸರ್ ಆಗು ಆಗುತ್ತೋ ಇಲ್ಲ ಅಂತೇಳಿ ಚೆಕ್ ಮಾಡಿರಿ. ಈಗ ಆಲ್ರೆಡಿ ಮೂರು ಸಂಖ್ಯೆಗಳನ್ನು ತೊಗೊಂಡೆ. ಇನ್ನು ಮತ್ತೆ ಇಲ್ಲಿ ಫಸ್ಟಿಗೆ ಸ್ಟಾರ್ಟಿಂಗ್ ಎರಡು ಸಂಖ್ಯೆ ನಾಲ್ಕು ಸಂಖ್ಯೆ ತೊಗೊಂಡಿದ್ರಿಲ್ಲ, ಮತ್ತು ಇಲ್ಲಿ ನಾಲ್ಕು ಸಂಖ್ಯೆ ತೊಗೋಬೇಕು. ಈಗ ಒಂಬತ್ತು ಜೀರೋಲಿ ಅಂತೂ ಜೀರೋ ಆಗ್ತದೆ. ಆರು ಆರ್ಲೆ ಎಷ್ಟಪ್ಪ ಅಂದ್ರೆ ಮೂವತ್ತ ಆರು ಆಗ್ತದೆ. ಜೀರೋ ಮೂವತ್ತಾರು ಕೂಡಿಸಿದ್ರೆ ಮೂವತ್ತಾರು ಬರ್ತದೆ. ಮೂವತ್ತಾರಕ್ಕೆ ನೀವೇನು ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಎಂಟು ಕೂಡಿಸ್ಬೇಕು. ಮೂವತ್ತಾರಕ್ಕೆ ಎಂಟು ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ ನಲವತ್ತ ನಾಲ್ಕು ಆಗ್ತದೆ. ಇಲ್ಲಿ ಇಲ್ಲಿ ಈ ಥರ ಆರಂಭ ಮಾಡಿದ್ರಿ ಅಂತನೂ ಈ ಥರ ಮಾಡ್ರಿ. ಒಂಬತ್ತಾರಲೆ ಐವತ್ನಾಲ್ಕು, ಐವತ್ನಾಲ್ಕಕ್ಕೆ ನಾಲ್ಕು ಕೂಡಿಸ್ರಿ ಐವತ್ತ ಎಂಟು. ನೋಡ್ರಿ ಇದೇ ಥರ ಆನ್ಸರ್ ಬಂತಲ್ಲಿ ಐದುನೂರ ಎಂಬತ್ನಾಲ್ಕು ಆರುನೂರ ನಲವತ್ತು. ಇದು ಎಷ್ಟೋ ಜನರಿಗೆ ಹುಡುಗರಿಗೆ ಫಸ್ಟ್ ಟೈಮ್ ನೋಡೋರ್ಗಂತೂ ಗೊತ್ತೇ ಆಗಲಿಲ್ಲ. ಸರ್ ಏನು ಹೇಳಿದ್ರಿ ನೀವು ಈ ಪರಿ ಅಂತೇಳಿ. ನಾನು ಏನು ಹೇಳಿದ್ದೀನಪ್ಪ ಅಂದ್ರೆ ಮಲ್ಟಿಪ್ಲಿಕೇಶನ್ಸ್ ತ್ರೀ ಡಿಜಿಟ್ ಟ್ರಿಕ್ಸ್ ಹೇಳಿದ್ದೀನಿ. ಹ್ಞೂ ಮಲ್ಟಿಪ್ಲಿಕೇಶನ್ಸ್ ತ್ರೀ ಡಿಜಿಟ್ ಟ್ರಿಕ್ಸ್ ಟ್ರಿಕ್ಸ್ ಹೇಳಿದ್ದೀನಿ. ಆ ಗುಣಾಕಾರ ಸುಲಭವಾಗಿ ಕಂಡುಹಿಡಿಯೋದು ಅಂತೇಳಿ ಅಲ್ಲಿ ವಿಡಿಯೋಗಳು ಸಿಗ್ತಾವೆ, ನೋಡ್ಕೊಳ್ರಿ. ಮೂರು ಅಂಕಿ ಗುಣಾಕಾರಗಳನ್ನು, ಎರಡು ಅಂಕಿ ಗುಣಾಕಾರಗಳನ್ನು ಯಾವ ಥರ ಸ್ಪೀಡಾಗಿ ಕ್ಯಾಲ್ಕುಲೇಷನ್ಸ್ಗಳನ್ನ ನೀವು ಮಾಡ್ಬೇಕಂತ ಗೊತ್ತಾಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಸರ್, ಇದು ಅಂತೂ ಭಾಳ ಸಲ ಕ್ವಶನ್ಸ್ನ ಕೇಳಿದಾನೆ, ಇದು ನೆನಪಿಟ್ಕೊಂಡ್ಬಿಡ್ರಿ. ಯಾವುದೇ ಸಂಖ್ಯೆ ಕೇಳಲಕ್ಕವ ನಾವು ಒಂದರಿಂದ ನೂರರವರೆಗೆ ಮಗ್ಗಿ ಬರಿತೀವಿ, ಒಂದು ಎರಡನ್ನ ಬರಿತೀವಿ. ಎಲ್ಲ ಸಂಖ್ಯೆಗಳನ್ನು ಬರೆದರೆ ಸಂಖ್ಯೆ ಒಂಬತ್ತನ್ನು ಎಷ್ಟು ಬಾರಿ ಬರೆಯುತ್ತ ಬರುತ್ತದೆ ಅಂತ ಪ್ರಶ್ನೆ ಇದೆ. ಒಂದರಿಂದ ಹಿಡಿದು ನೂರು ತನಕ ನಾನು ಒಂದು ಎರಡು ಬರೆದೆ ಅಂದ್ರೆ ಒಂಬತ್ತನ್ನ ನಾನು ಎಷ್ಟು ಬಾರಿ ಬರೆಯುತ್ತೇನೆ ಅಂತ ಅಂದಂಗ ಒಂಬತ್ತರ ಕೇಳಿ, ಎಂಟರ ಕೇಳಿ, ಏಳರ ಕೇಳಿ, ಆರರ ಕೇಳಿ, ಐದರ ಕೇಳಿ, ಯಾವುದೇ ಸಂಖ್ಯೆ ಕೇಳಲಕ್ಕ ನಾನು ಎಷ್ಟು ಬಾರಿ ಬರಿತೀನಪ್ಪ ಅಂದ್ರೆ ಇಪ್ಪತ್ತು ಬಾರಿ ಬರೆದಿರ್ತೇನೆ. ಹೀಗಾಗಿ ಆಪ್ಷನ್ಸ್ ಇದು ಕಣ್ಣು ಮುಚ್ಚಿ ಹಾಕ್ಬಿಡ್ರಿ. ಇದೊಂದು ಫಿಕ್ಸ್ ಕ್ವಶನ್ಸ್ ಇದು. ಇಲ್ಲಿ ಬರೀದು ಅನ್ಸುತ್ತಲ್ಲ, ಒಂಬತ್ತು ಬರೀದು, ಹತ್ತೊಂಬತ್ತು ಬರೀದು, ಇಪ್ಪತ್ತೊಂಬತ್ತು ಬರೀದು, ಮೂವತ್ತೊಂಬತ್ತು, ನಲವತ್ತೊಂಬತ್ತು, ಐವತ್ತೊಂಬತ್ತು, ಅರವತ್ತೊಂಬತ್ತು, ಅಲ್ಲಿ ಒಂಬತ್ತು ಬರ್ಬೇಕು. ಲಾಸ್ಟಿಗೆ ತೊಂಬತ್ತಕ್ಕೆ ಬಂದು ತೊಂಬತ್ತು ಒಂದರಲಿಂತ್ರ ಹಿಡಿದು ತೊಂಬತ್ತೊಂಬತ್ತರ ತನಕ ನೀವು ಕೌಂಟ್ ಮಾಡಿ ನೋಡ್ರಿ, ಟೋಟಲ್ ಇಪ್ಪತ್ತು ಬಾರಿ ಏನಾಗ್ತದಪ್ಪ ಅಂದ್ರೆ ಒಂಬತ್ತು ಬಂದು ಹೋಗ್ತದೆ. ಅದಕ್ಕೋಸ್ಕರ ಅದು ಒಂಬತ್ತು ಇಲ್ಲಿ ಒಂಬತ್ತು ಕೇಳೋಣ. ನೆಕ್ಸ್ಟ್ ಎಕ್ಸಾಮ್ದಾಗ ಎಂಟು ಕೇಳ್ಬೋದು, ಏಳು ಕೇಳ್ಬೋದು, ಆರು ಕೇಳ್ಬೋದು, ಐದು ಕೇಳ್ಬೋದು, ನಾಲ್ಕು ಕೇಳ್ಬೋದು. ಅವಾಗ ನೀವೆಲ್ಲ ಏನು ಬರಿಬೇಕಪ್ಪ ಅಂದ್ರೆ ಇಪ್ಪತ್ತೇ ಬರಿಬೇಕಾಗ್ತದೆ. ಇದು ಫಿಕ್ಸ್ ಕ್ವಶನ್. ಇನ್ನು ಇದನ್ನು ಬಿಟ್ರೆ ಥರ ನಿಮ್ಗೆ ಶಾರ್ಟ್ಕಟ್ಸ್ಗಳು, ಈ ಥರ ಕ್ಲಾಸಸ್ಗಳು ಇಂಟ್ರೆಸ್ಟ್ ಅನಿಸ್ತಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಾಕಷ್ಟು ಏನು ಮಾಡಿದ್ದೀನಪ್ಪ ಅಂದ್ರೆ ಕ್ಲಾಸಸ್ಗಳನ್ನ ಹೇಳಿದ್ದೀನಿ, ಎಕ್ಸಾಮ್ ಅಂತೂ ಹೆಲ್ಪ್ ಆಗ್ತವೆ.
ಇನ್ನು ನೆಕ್ಸ್ಟ್ ಇಲ್ಲೊಂದು ಪ್ರಶ್ನೆ ಇದೆ ನೋಡಿ. ಇವೆಲ್ಲ ಕಾಮನ್ ಸೆನ್ಸ್, ಸೂತ್ರ ಗೀತ್ರ ಹಾಕುವುದಿಲ್ಲ. ಒಂದು ಚೌಕಾಕಾರದ ಮತ್ತು ಒಂದು ಆಯತಾಕಾರದ ಸುತ್ತಳತೆಗಳು. ಸುತ್ತಳತೆ ಅಂದ್ರೆ ಏನು ಮಾಡ್ಬೇಕಂತ ಹೇಳಿ ಎರಡು ವರ್ಡ್ ನೆನ್ಪಿಡ್ಕೊ. ಸುತ್ತಳತೆ ಬತ್ತಪ್ಪ ಅಂದ್ರೆ ಕೂಡಿಸ್ರಿ, ಸುತ್ತಳತೆ ಅಂತ ಅಂತಂದಾಗ ಕೂಡಿಸ್ರಿ, ವಿಸ್ತೀರ್ಣ ಅಂದಾಗ ವಿಸ್ತೀರ್ಣ ಅಂತ ಬತ್ತಪ್ಪ ಅಂದ್ರೆ ಗುಣಿಸ್ರಿ ಅಂತೇಳಿ. ಇವೆರಡು ನೆನಪಿಟ್ಕೊಂಡ್ರೆ ಸಾಕು. ಸುತ್ತಳತೆಗಳು ಸಮವಾಗಿವೆ. ಆಯತಾಕಾರದ ಉದ್ದ ಹದಿನೇಳು ಮೀಟರ್ ಮತ್ತು ಅಗಲ ಹನ್ನೊಂದು ಮೀಟರ್ ಆದರೆ ಚೌಕಾಕಾರದ ವಿಸ್ತೀರ್ಣ ಎಷ್ಟು ಚದರ ಮೀಟರ್ಗಳಲ್ಲಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ ನಮಗೊಂದು ಟ್ರಿಕ್ ಹಿಂಟ್ ಕೊಟ್ಬಿಟ್ಟಾರ. ಒಂದು ಚೌಕಾಕಾರ ಮತ್ತು ಒಂದು ಆಯತಾಕಾರ. ಇಲ್ಲೊಂದು ಚೌಕ ಐತಿ, ಈ ಚೌಕ ಜೊತೆಗೆ ಒಂದು ಆಯತ ಐತಿ. ಈ ಎರಡೂ ಕುರಿದು ಸುತ್ತಳತೆಯನ್ನು ನಾವು ಕೂಡಿಸಿದಾಗ ಎಷ್ಟು ಬರತ್ತವ? ಸೇಮ್ ಬರತ್ತವ, ಅದರ ವಿಸ್ತೀರ್ಣ ಚೇಂಜ್ ಆಗ್ತಾವ. ಹಾಗಾದ್ರೆ ಒಂದು ಆಯತದ ಆಯತದ ಆಯತಾಕಾರದ ಉದ್ದ ಕೊಟ್ಟಾರ, ಇದು ಉದ್ದ ಹದಿನೇಳು ಮೀಟರ್ ಕೊಟ್ಟಾರ. ಸರ್ ಇದು ಹದಿನೇಳು ಮೀಟರ್ ಅಂದ್ರೆ ಅದ್ರ ಅಪೋಸಿಟ್ ಇದನ್ನು ಏನಿರ್ತೈತಿ? ಹದಿನೇಳು ಇರ್ಬೇಕಾ? ಹದಿನೇಳು ಇರ್ಬೇಕು. ಇನ್ನು ನೆಕ್ಸ್ಟ್ ಅಗಲ ಎಷ್ಟು ಕೊಟ್ಟಾರ? ಇದು ಹನ್ನೊಂದು ಕೊಟ್ಟಾರ. ಇದು ಹನ್ನೊಂದು ಅದಂದ್ರೆ ಇದನ್ನು ಎಷ್ಟು ಇರ್ಬೇಕು? ಹನ್ನೊಂದೇ ಇರ್ಬೇಕು. ಚೌಕದ ಏನು ಕೊಟ್ಟಿಲ್ಲ ಅವರು. ಚೌಕದ ನಾವೀಗ ಕಂಡುಹಿಡಿಬೇಕಾಗ್ತದೆ. ಹದಿನೇಳು ಹದಿನೇಳು ಎಷ್ಟಪ್ಪ ಅಂದ್ರೆ ಮೂವತ್ತ್ನಾಲ್ಕು ಆಯಿತು. ಹನ್ನೊಂದು ಹನ್ನೊಂದು ಎಷ್ಟಪ್ಪ ಅಂದ್ರೆ ಇಪ್ಪತ್ತೆರಡು ಆಯಿತು. ನಾಲ್ಕು ಎರಡು ಆರು, ಮೂರು ಎರಡು ಐದು, ಐವತ್ತಾರು ಇದ್ರ ಸುತ್ತಳತೆ ಆಯಿತು. ಐವತ್ತಾರು ಇಲ್ಲೇನು ಮೀಟ್ರ್ ಕೊಟ್ಟನ? ಐವತ್ತಾರು ಮೀಟ್ರ್ ಇದ್ರ ಸುತ್ತಳತೆನೇ ಆಯಿತು. ಸರ ಇದ್ರ ಸುತ್ತಳತೆನೂ ಕೂಡ ಐವತ್ತಾರು ಐತಿ ಈಗ. ಹಾಗಾದರೆ ಇದ್ರ ಒಟ್ಟು ಸುತ್ತಳತೆ ಐವತ್ತಾರು ಆದ್ರೆ ಚೌಕದ ಒಂದು ಬಾಹುವಿನ ಉದ್ದ ಏನಾಗಿರ್ತದ? ಇಲ್ಲಿ ಹದಿನೇಳು ಹಾಕಕ್ಕೆ ಬರಲ್ಲ, ಹದಿನೇಳು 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 ಹಾಕಕ್ಕೆ ಬರಲ್ಲ, ಹನ್ನೊಂದು ಹಾಕಕ್ಕೆ ಬರಲ್ಲ. ಹಾಗಾದರೆ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ಐವತ್ತಾರನ್ನ ಡಿವೈಡೆಡ್ ಬೈ ನಾಲ್ಕು ಮಾಡ್ಬೇಕು. ಡಿವೈಡೆಡ್ ಬೈ ನಾಲ್ಕನೇ ಯಾಕೆ ಮಾಡಿದ್ರಿ ಸರ್? ಚೌಕಕ್ಕೆ ಎಷ್ಟು ಬಾಹುಗಳದಾವು? ನಾಲ್ಕು ಬಾಹುಗಳದಾವು. ಹಾಗಾದರೆ ಐವತ್ತಾರಕ್ಕೆ ಡಿವೈಡೆಡ್ ಬೈ ನಾಲ್ಕರಲ್ಲೇ ಮಾಡಿದ್ರೆ ಪ್ರತಿಯೊಂದು ಬಾಹುವಿನ ಅಳತೆ ನಮ್ಗೆ ಸಿಗ್ತದೆ. ನಾಲ್ಕು ಒಂದೇ ನಾಲ್ಕು, ನಾಲ್ಕು ಒಂದೇ ನಾಲ್ಕು. ಇಲ್ಲಿನ ಐದು ಐತಿ, ನಾಲ್ಕು ತೊಗೊಂಡಿನಿ, ಒಂದು ಬಿಟ್ಟಿದ್ದೀನಿ, ಅದು ಹದಿನಾರು ಆಯಿತು. ನಾಲ್ಕು ನಾಲ್ಕಲೆ ಹದಿನಾರು. ಹಾಗಾದರೆ ಪ್ರತಿಯೊಂದು ಬಾಹು ಎಷ್ಟು ಬಂತು? ಹದಿನಾಲ್ಕು ಬಂತು. ಇದು ಹದಿನಾಲ್ಕು, ಹದಿನಾಲ್ಕು ಒಂದು ಹದಿನಾಲ್ಕು, ಹದಿನಾಲ್ಕು ಇಪ್ಪತ್ತೆಂಟು, ಹದಿನಾಲ್ಕು ನಲವತ್ತೆರಡು, ಹದಿನಾಲ್ಕು ನಾಲ್ಕಲೆ ಐವತ್ತಾರು. ನೋಡಿ, ಚೌಕದ ಸುತ್ತಳತೆಯನ್ನು ಕೂಡಿಸಿದಾಗ ಐವತ್ತಾರೇ ಬಂತು. ಆಯತದ ಸುತ್ತಳತೆನೂ ಕೂಡ ಎಷ್ಟು ಬಂತದ? ಐವತ್ತಾರೇ ಬಂದದ. ಅವ್ರು ಹೇಳಿದಾರಲ್ಲ ಚೌಕಾಕಾರದ ಮತ್ತು ಆಯತಾಕಾರದ ಸುತ್ತಳತೆಗಳು ಸಮವಾಗಿವೆ ಅಂತ ಹೇಳಿದ್ದಾರೆ. ಆಯತಾಕಾರದ ಉದ್ದ ಹದಿನೇಳು ಮೀಟರ್, ಅಗಲ ಹದಿನಾಲ್ಕು ಮೀಟರ್ ಅಂತ ಕೊಟ್ಟಿದ್ರು. ಚೌಕಾಕಾರದ ವಿಸ್ತೀರ್ಣ ಕಂಡುಹಿಡಿ ಅಂತ ಕೊಟ್ಟಾರೆ. ಸರ್ ಚೌಕಾಕಾರದ ವಿಸ್ತೀರ್ಣ ಕಂಡುಹಿಡಿಯೋದು ಅಂದ್ರೇನು? ಚೌಕದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಏನು? ಚೌಕದ ವಿಸ್ತೀರ್ಣ ಕಂಡುಹಿಡಿಯೋದು ಬಾಹು ಇಂಟು ಬಾಹು. ಒಂದು ಬಾಹು ನಿನಗೆ ಆಲ್ರೆಡಿ ಗೊತ್ತಿರ್ತದೆ. ಹಾಗಾದ್ರೆ ಎಲ್ಲ ಬಾಹುಗಳು ಏನಿರ್ತಾವು? ಸೇಮೇ ಇರ್ತಾವು. ಹದಿನಾಲ್ಕಪ್ಪ ಅಂದ್ರೆ ಹದಿನಾಲ್ಕು ಇಂಟು ಹದಿನಾಲ್ಕು ಮಾಡ್ಬೇಕು. ಈಗ ಹದಿನಾಲ್ಕು ಹದಿನಾಲ್ಕಲೆ ಹದಿನಾಲ್ಕರ ವರ್ಗ ಎಷ್ಟು? ನೂರ ತೊಂಬತ್ತಾರು. ಹಾಗಾದ್ರೆ ನೂರ ತೊಂಬತ್ತಾರು ಆಪ್ಷನ್ಸ್ ಆಗೈತಾ? ಎಸ್, ಆಪ್ಷನ್ಸ್ ಏದಾಗೈತಿ, ಏದಕ್ಕೆ ಸರಿ ಉತ್ತರ ಆಗ್ತದ. ನೂರ ತೊಂಬತ್ತಾರು ಆ ಚೌಕದ ವಿಸ್ತೀರ್ಣ ಆಗಿರ್ತದ. ಸರ್ ಆಯತದ ವಿಸ್ತೀರ್ಣ ಕಂಡು, ಆಯತದ ವಿಸ್ತೀರ್ಣ ಸಿಂಪಲ್. ಇಲ್ಲ ಆಯತದ ಆಲ್ರೆಡಿ ಒಂದು ಉದ್ದ ಕೊಟ್ಟಾರ, ಅಗಲ ಕೊಟ್ಟಾರ, ಉದ್ದ ಇಂಟು ಅಗಲ. ಹಾ, ಇಲ್ಲಿ ಫಸ್ಟ್ನೇ ನಂಬರ್ ಒಂದು, ಲಾಸ್ಟ್ನೇ ನಂಬರ್ ಏಳು, ಎರಡು ಕೂಡಿಸ್ಬಿಡ್ರಿ. ಏಳು ಒಂದು ಎಂಟು, ಹನ್ನೊಂದು ಇತ್ತಪ್ಪ ಅಂದ್ರೆ ನೂರ ಎಂಬತ್ತು. ಹನ್ನೊಂದರಲ್ಲೇ ಗುಣಿಸ್ಬೇಕಂತೇನಿಲ್ಲ, ಒಂದನೇ ಸಂಖ್ಯೆ ಈ ಕಡೆ ಬರಿಬೇಕು, ಎರಡನೇ ಸಂಖ್ಯೆ ಈ ಕಡೆ ಬರಿಬೇಕು. ಎರಡು ಕೂಡಿಸ್ಕೊಂಡ್ಬಿಟ್ಟು ಏಳು ಒಂದು ಕೂಡಿಸಿದಾಗ ಎಂಟಾಗ್ತದೆ, ನೂರ ಎಂಬತ್ತೇಳು ಮೀಟರ್ ಸ್ಕ್ವೇರ್. ಮೀಟರ್ ಇತ್ತಪ್ಪ ಅಂದ್ರೆ ಮೀಟರ್ ಸ್ಕ್ವೇರ್.
ಇದು ಚೌಕ್ ಆಯತದ ವಿಸ್ತೀರ್ಣ ಆಗ್ತಿತ್ತು. ನಮ್ಗೆ ಕೇಳಿದವರು ಚೌಕದ ವಿಸ್ತೀರ್ಣ ಕೇಳ್ಯಾರ, ಚೌಕಾಕಾರದ ವಿಸ್ತೀರ್ಣ ಕೇಳ್ಯಾರ. ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಏನ್ ಮಾಡ್ಬೇಕು, ನಾವು ಹೆಂಗೆ ಆನ್ಸರ್ಸ್ನ ಹುಡುಕ್ಬೇಕು ಅನ್ನೋದನ್ನ ನಾವು ಹೇಳ್ಕೊತ ಹೋಗ್ತಿರ್ತೀವಿ, ನೀವು ಫಾಲೋ ಮಾಡ್ಕೊತ ಬರ್ರಿ. ಈ ಥರ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಆ ಕ್ಲಾಸಸ್ಗಳನ್ನ ಹೇಳಿದ್ದೀವಿ. ಹಾ, ಇದು ನೋಡ್ರಿ, ಇದನ್ನು ಕೂಡ ಭಾಳ ಸಿಂಪಲ್ ಅದ, ಅರ್ಥ ಮಾಡ್ಕೋಬೇಕು. ಸುಮಿತ ಎಷ್ಟಿದಪ್ಪ ಅಂದ್ರೆ ನೂರ ಏಳು ಕೆ ಜಿ ತೂಕವಿದ್ದಾನೆ ಮತ್ತು ಸುಜಯ ಎಂಬತ್ತೆರಡು ಕೆ ಜಿ ತೂಕವಿದ್ದಾನೆ. ಪ್ರತಿಯೊಬ್ಬರ ತೂಕವನ್ನು ಹತ್ತರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿದಾಗ ನೋಡ್ರಿ, ಇವ ಎಷ್ಟು ಅದಾನ? ಸುಮಿತ ನೂರ ಏಳು ಕೆ ಜಿ ಅದಾನ. ಸುಮಿತ ಒಂದು ನೂರ ಏಳು ಕೆ ಜಿ ಅದಾನ. ನೆಕ್ಸ್ಟ್ ಸುಜಯ, ಸುಜಯ ಇವ ಎಷ್ಟು ಅದಾನಪ್ಪ ಅಂದ್ರೆ ಎಂಬತ್ತೆರಡು ಕೆ ಜಿ ಅದಾನ. ಅವ್ರೇನು ಹೇಳ್ತಾರ, ಹತ್ತರ ಸ್ಥಾನಕ್ಕೆ ಅಂದಾಜಿಸ್ರಿ. ಹತ್ತರ ಸ್ಥಾನಕ್ಕೆ ಅಂದಾಜಿಸ್ರಿ ಅಂತ ಅಂದಾಗ ಇದು ಬಿಡಿ, ಇದು ಹತ್ತು, ಹತ್ತರ ಸ್ಥಾನಕ್ಕೆ ಬಂದು ನಿಂದಿರ್ಬೇಕು. ಹತ್ತರ ಸ್ಥಾನ ಹಿಂದಿನ ಸಂಖ್ಯೆ ನೋಡ್ರಿ, ಇದು ಏಳು ಐತಿ, ಏಳು ಐತಿ, ಐದಕ್ಕಿಂತ ದೊಡ್ಡದೈತಿ. ಐದಕ್ಕಿಂತ ದೊಡ್ಡದಿತ್ತಪ್ಪ ಅಂದ್ರೆ ಇದು ಆ ಒಂದ್ ಸಂಖ್ಯೆ ಏನಾಗ್ತದಪ್ಪ ಅಂದ್ರೆ ಕೂಡ್ತೈತಿ. ನೂರ ಏಳು ಇದ್ದಿದ್ದು ಇದೇನಾಗ್ತೈತಿ ನೂರ ಹತ್ತು. ಅಂದ್ರೆ ಇದು ಒಂದ್ ಜೀರೋ ಇದ್ದಿದ್ದು ಏನಾಗ್ತೈತಿ, ಅದಕ್ಕೆ ಒಂದ್ ಸಂಖ್ಯೆ ಒಂದ್ ಸಂಖ್ಯೆ ಕೂಡ್ತಪ್ಪ ಅಂದ್ರೆ ಒಂದ್ ಬರ್ತೈತಲ್ಲ. ಹಾಗಾದ್ರೆ ನೂರ ಏಳು ಎದಕ್ಕೆ ಸಮೀಪ ಆಗ್ತದೆ? ನೂರ ಹತ್ತು. ನೂರ ಹತ್ತಂತೆ ಬರ್ಕೋಬೇಕು. ಇನ್ನ ಎಂಬತ್ತೆರಡು ಬಿಡಿ ಹತ್ತರ ಸ್ಥಾನಕ್ಕೆ ಬರೀ. ಈಗ ಐ ಅದ್ರ ಹಿಂದಿನ ಸಂಖ್ಯೆ ನೋಡ್ರಿ, ಐದಕ್ಕಿಂತ ಇದು ಕಡಿಮೆ ಐತಿ. ಕಡಿಮೆ ತಂದ್ರೆ ಈ ಸಂಖ್ಯೆ ಏನು ಚೇಂಜ್ ಆಗಂಗಿಲ್ಲ, ಎಂಟು ಇದ್ದಿದ್ದು ಎಂಟೇ ಇರ್ತದೆ. ಇದು ಮುಂದಿನ ಸಂಖ್ಯೆ ಏನಾಗ್ತದೆ? ಜೀರೋ ಆಗ್ತೈತಿ. ಹಾಗಾದ್ರೆ ನೂರ ಹತ್ತು ಇದು ಏನಾಗ್ತದಪ್ಪ ಅಂದ್ರೆ ಎಂಬತ್ತು ಆಯ್ತು. ಹಾಗಾದ್ರೆ ಅದರ ವ್ಯತ್ಯಾಸ ಕೇಳ್ಯಾರ ಆ ಸ್-, ಆ ಎರಡಕ್ಕೂ ನೀವು ತೂಕವನ್ನ ಹತ್ತರ ಸ್ಥಾನಕ್ಕೆ ಸಮೀಪಕ್ಕೆ ಅಂದಾಜಿಸಿದಾಗ ಮತ್ತು ಸಿಗುವ ತೂಕದ ವ್ಯತ್ಯಾಸ, ವ್ಯತ್ಯಾಸ ಅಂದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಕಳಿಬೇಕು. ಹಾಗಾದ್ರೆ ಒಂದು ನೂರ ಹತ್ತರ ಒಳಗಡೆ ಈ ಎಂಬತ್ತನ್ನ ಕಳೀರಿ. ಜೀರೋಕ್ಕೆ ಜೀರೋ, ಹನ್ನೊಂದರಾಗ ಎಂಟು ಕಳೆದ್ರೆ ಮೂರು, ಒಂದು ಕೈಲ ಒಂದರಾಗ ಒಂದು ಹೋದ್ರೆ ಜೀರೋ, ಮೂವತ್ತು ಕೆ ಜಿ ಬಂತು. ಹೀಗಾಗಿ ನೂರ ಹತ್ತರಾಗ ಎಂಬತ್ತನ್ನ ತೆಗೆದು ಹೋಗಿದ್ರೆ ಮೂವತ್ತು ಕೆ ಜಿ ಉಳಿತದ. ಹಾಗಾದ್ರೆ ಅವರ ತೂಕದ ವ್ಯತ್ಯಾಸ ಎಷ್ಟಪ್ಪ ಅಂದ್ರೆ ಮೂವತ್ತು ಕೆ ಜಿ ಆಗಿರ್ತದ. ಓಕೆ, ಈ ಕ್ವಶನ್ಸ್ ನಿಮ್ಗೆ ಈ ಥರ ನಾನು ಇಲ್ಲಿ ಬಿಡಿಸಿ ಹಾಕಿದ್ದೀನಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ಯಾವ ಥರ ಇದೆ ಅಂತೇಳಿ ನೋಡ್ಕೊತ ಬಂದಾಗ ಇಲ್ಲಿ ನೋಡ್ರಿ, ಇದು ಸಮಯ ತಿಳಿಬೇಕು, ನಿಮಿಷ ಒಂದು ಗಂಟೆಗೆ ಎಷ್ಟು ಇರ್ತದ ಏನು, ಈ ಥರ ತಿಳಿದ್ರ ಈ ಕ್ವಶನ್ಸ್ಗಳನ್ನ ನಾನು ಬಿಡಿಸಕ್ಕೆ ಸಾಧ್ಯ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಪ್ರಶ್ನೆ ಇದೆ ನೋಡ್ರಿ. ಈ ಪ್ರಶ್ನೆನ ನಾನು ಯಾವ ಥರ ಬಿಡಿಸ್ಕೋತೀನಪ್ಪ ಅಂದ್ರೆ, ಹಾ, ಒಂದು ಮಷೀನ ಒಂದು ಮಷೀನ ಏನ್ ಮಾಡಾಗ್ತದಪ್ಪ ಅಂತಂತಂದಾಗ ಒಂದು ನಿಮಿಷದಲ್ಲಿ ಹನ್ನೆರಡು ಪುಟಗಳನ್ನ ಮುದ್ರಿಸುತ್ತದೆ. ಹಾಗಾದ್ರೆ ಐದು ಸಾವಿರದ ಏಳ್ನೂರ ಅರವತ್ತು ಪುಟಗಳನ್ನ ಮುದ್ರಿಸಲು ಮೆಷಿನ್ ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ ಅಂತ ಕ್ವಶನ್ಸ್ ಇದೆ ನೋಡ್ರಿ. ಐದು ಸಾವಿರದ ಏಳ್ನೂರ ಅರವತ್ತು ಪುಟಗಳನ್ನ ಅದು ಮುದ್ರಣ ಮಾಡಕ ಎಷ್ಟು ನಿಮಿಷ, ಆ, ಎಷ್ಟು ಸಮಯ ತೆಗೆದುಕೊಳ್ತದಂತೆ. ಆ ಐದು ಸಾವಿರದ ಏಳ್ನೂರ ಅರವತ್ತನ್ನ ಡಿವೈಡೆಡ್ ಬೈ ಹನ್ನೆರಡರಲ್ಲಿ ಮಾಡ್ರಿ. ಹಾಗಾದ್ರೆ ಟೋಟಲ್ ಎಷ್ಟು ನಿಮಿಷ ಕನ್ವರ್ಟ್ ಆಗ್ತದೆ ಮತ್ತು ಅದನ್ನ ಗಂಟೆಗೆ ನಾವು ಪರಿವರ್ತಿಸ್ಬಿಡೋಣ. ಹನ್ನೆರಡು ಒಂದ್ಲೆ ಹನ್ನೆರಡು, ಹನ್ನೆರಡು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ನಲವತ್ತ ಎಂಟು, ಇಲ್ಲಿ ಐವತ್ತ ಏಳು ಐತಿ. ಇನ್ನ ಎಷ್ಟು ಉಳಿತೈತಿ ನೋಡೋದು, ಎಷ್ಟು ಉಳಿತೈತಿ? ಐವತ್ತ ಏಳರಾಗ ನೀವೇನು ಮಾಡಕಪ್ಪ ಅಂದ್ರೆ ನಲವತ್ತ ಎಂಟನ್ನು ತೆಗೆದೊಯ್ಬೇಕಾಗ್ತದೆ. ಇಲ್ಲಿ ಎಷ್ಟಪ್ಪ ಅಂದ್ರೆ ಹದಿನೇಳರಾಗ ಎಂಟು ಕಳೆದ್ರೆ ಇದು ಒಂಬತ್ತು ಉಳಿತದೆ. ಹ್ಞೂ ಒಂದು ಕೈಲ ಜೀರೋ, ಹಾಗಾದ್ರೆ ಒಂಬತ್ತು ಉಳಿತೈತೆ, ಹೌದಾ? ಒಂಬತ್ತು ಉಳಿತೈತಿ. ಹದಿನೇಳರಾಗ ಎಂಟು ತೆಗೀರಿ ಅಂದ್ರೆ ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ನಲವತ್ತೆಂಟಕ್ಕೆ ಕಡೆ ಎರಡು, ಮ್ಯಾಗಿಂದ ಒಂದು ಏಳು ಇದೆ, ಒಂಬತ್ತಾಯ್ತು. ಒಂಬತ್ತಾಯ್ತಪ್ಪ ಅಂದ್ರೆ ಮುಂದದು ಆರಾಯ್ತು. ಹನ್ನೆರಡು ಎಂಟ್ಲೆ ಹನ್ನೆರಡು ಎಂಟ್ಲೆ ತೊಂಬತ್ತ ಆರು ನೋಡ್ರಿ, ಹನ್ನೆರಡು ಎಂಟು ಒಂಬತ್ತು ಇರುವುದರಿಂದ ಮುಂದದು ಏನಾಗ್ತದೆ, ಹನ್ನೆರಡು ಎಂಟು ತೊಂಬತ್ತಾರು ಆಗ್ತದೆ. ಇದೊಂದು ಸೊನ್ನೆ ಐತಿ, ಸೊನ್ನೆ. ಹಾಗಾದ್ರೆ ಟೋಟಲ್ ನಾಲ್ಕುನೂರ ಎಂಬತ್ತು ನಿಮಿಷ ಏನಾಯ್ತಪ್ಪ ಅಂದ್ರೆ ತೆಗೆದುಕೊಳ್ತು. ನಾಲ್ಕುನೂರ ಎಂಬತ್ತು ನಿಮಿಷ ಬಂತಲ್ಲ, ನಮಗೇನು ಕೇಳಾರ ಅವರು ನಾಲ್ಕುನೂರ ಎಂಬತ್ತು ನಿಮಿಷ ಕೊಟ್ಟಿಲ್ಲ, ಗಂಟೆಗಳಲ್ಲಿ ಕೊಟ್ಟಾರ. ಹಾಗಾದ್ರೆ ನಾಲ್ಕುನೂರ ಎಂಬತ್ತು ನಿಮಿಷ ಅಂದ್ರೆ ಒಂದು ಗಂಟೆ ಅಂದ್ರೆ ಎಷ್ಟು? ಅರವತ್ತು ನಿಮಿಷ. ಹಾಗಾದ್ರೆ ಡಿವೈಡೆಡ್ ಬೈ ಅರವತ್ತು ಮಾಡಿಬಿಟ್ರಿ ಇದಕ್ಕೆ ಮತ್ತೆ ಇದೊಂದು ಸೊನ್ನೆ ಇದೊಂದು ಸೊನ್ನೆ ತೆಗೀರಿ, ಆರು ಒಂದ್ಲೆ ಆರು, ಆರು ಎಂಟ್ಲೆ ಎಷ್ಟಪ್ಪ ಅಂದ್ರೆ ನಲವತ್ತೆಂಟು. ಹಾಗಾದ್ರೆ ಎಂಟು ಗಂಟೆ ಆಗ್ಬಿಡ್ತದೆ. ಹೀಗಾಗಿ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ಸ್ ಬಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಎಂಟು ಗಂಟೆ ಒಳಗಡೆ ಏನು ಮಾಡ್ತದಪ್ಪ ಅಂದ್ರೆ ಐದು ಸಾವಿರದ ಏಳ್ನೂರ ಅರವತ್ತು ಪುಟಗಳನ್ನು ಆ ಮಷೀನ್ ಏನು ಮಾಡ್ತದಪ್ಪ ಅಂದ್ರೆ ತಯಾರ ಮಾಡ್ತದಪ್ಪ. ಇನ್ನು ನೆಕ್ಸ್ಟ್ ಇನ್ನೊಂದು ಪ್ರಶ್ನೆಯನ್ನ ಬಿಡಿಸೋದ್ರ ಮೂಲಕ ಹಾ ಇಲ್ಲಿ ನೋಡ್ರಿ ಪ್ರಶ್ನೆ ಯಾವ ಥರ ಇದೆಯಪ್ಪ ಅಂತೇಳಿ ಒಂದು ಈ ಥರ ರೇಖಾಗಣಿತಕ್ಕೆ ಸಂಬಂಧಪಟ್ಟಂತೂ ಕೂಡ ಒಂದು ಕ್ವಶನ್ಸ್ ಬರ್ತದೆ. ಕೊಟ್ಟಿರುವ ಚಿತ್ರದಲ್ಲಿ ಕೋನ್ ಎ ಒ ಬಿ, cone B O C, cone C O D ಮತ್ತು ಕೋನ್ ಡಿ ಒ ಎ ಮೌಲ್ಯವು ಕ್ರಮವಾಗಿ ಹೀಗಿರುತ್ತದೆ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಇಲ್ಲಿ ಫಸ್ಟಿಗೆ ಏನು ಕೊಟ್ಟಾನು, cone A O B. A ಎಲ್ಲಿದೆ ನೋಡ್ರಿ, ಇಲ್ಲಿ ಕೋನ್ ಎ ಎಲ್ಲಿದೆ, ಕೋನ್ ಎ ಒ ಬಿ, ಹ್ಮ್ ಕೋನ ಎ ಒ ಬಿ ಇದು ಎಷ್ಟು ಇರ್ಬೋದು? ಸುಮ್ಮ ಅಂದಾಜು, ಸುಮ್ಮನೆ ಅಂದಾಜು ಹಾಕೋತ ಹೋಗ್ಬೇಕು ಇದನ್ನ. ಇದು ಎಷ್ಟು ಇರ್ಬೋದಪ್ಪ ಅಂತ ಹೇಳಿ ನೋಡಿದಾಗ ಒಂದು ಟ್ವೆಂಟಿ ಟ್ವೆಂಟಿ ಅಥವಾ ತರ್ಟಿ ಈ ಥರ ಇರ್ಬೋದು, ಹೌದಾ? ಟ್ವೆಂಟಿ ಟ್ವೆಂಟಿ ಎಲ್ಲರೂ ಆಪ್ಷನ್ಸ್ ಐತಾ? ಆಪ್ಷನ್ಸ್ ಏದಾಗೈತಿ. ಎಸ್, ಇದನ್ನು ಟಿಕ್ ನಾನು ಸುಮ್ಮನೆ ಮಾಡಿದ್ದೆ ಅಂತ ತಿಳ್ಕೊಳ್ಳಿ. ಈ next cone B O C, B O C ಅಂದ್ರೆ ಅದಕ್ಕಿಂತ ಎಕ್ಸ್ಗಿಂತ ಸ್ವಲ್ಪ ಡಬಲ್ ಅದಪ್ಪ ಅಂದ್ರೆ ಇಪ್ಪತ್ತರ, ಇದು ಇಪ್ಪತ್ತದ ಅಂದ್ರೆ ಇಪ್ಪತ್ತರ ಡಬಲ್ ಏನಪ್ಪ ಅಂದ್ರೆ ಇದು ನಲವತ್ತಿರ್ಬೇಕು, ನಲವತ್ತಿರ್ಬೇಕು. ಮತ್ತು ಇದ್ರ ಡಬಲ್ ಹತ್ತ, ಹಾಗಾದ್ರೆ ನಲವತ್ತರ ಡಬಲ್ ಯಾವುದು? ಎಂಬತ್ತು. ಓಕೆ, ಎಂಬತ್ತು. ಈಗ ಎಂಬತ್ತರ ಡಬಲ್ ಇದು ಏನಪ್ಪ ಅಂದ್ರೆ ನೂರ ಇಪ್ಪತ್ತು. ಹ್ಞೂ ಇಲ್ಲಿ ಇಂಟು ಮತ್ತು ಆರು ಮಾಡ್ಯಾರ. ಏ ಹಾಂ, ಎರಡು ನಾಲ್ಕು ಆರು, ಆರು ಪಟ್ಟ, ಇದು ಆರು ಪಟ್ಟದಪ್ಪ ಅಂದ್ರೆ ಇದು ಒನ್ ಟ್ವೆಂಟಿ ಡಿಗ್ರಿ. ಇದು ಆಲ್ರೆಡಿ ಹಂಡ್ರೆಡ್ ಡಿಗ್ರಿ ಅದ, ಹಂಡ್ರೆಡ್ ಡಿಗ್ರಿ ಅದ ಅಂದ್ರೆ ಟೋಟಲ್ ಇದು ಒಂದು ಸರ್ಕಲ್ ಹೊಡೆದ್ರೆ ಟೋಟಲ್ ಎಷ್ಟಾಗಬೇಕು? ಮುನ್ನೂರ ಅರವತ್ತು ಡಿಗ್ರಿ ಆಗ್ಬೇಕು. ಮುನ್ನೂರ ಅರವತ್ತು ಡಿಗ್ರಿ ಆಗುತ್ತೆ ಇಲ್ಲ ಅಂತ ಚೆಕ್ ಮಾಡಿಬಿಡ್ರಿ, ಅದೇ ರೈಟ್ ಆನ್ಸರ್ ಆಗ್ತದೆ. ಒಂದು ವೇಳೆ ನಿಮ್ಗೆ ಈ ಕೋನಗಳು ಎಷ್ಟೆಷ್ಟು ಕಂಡು ಹಿಡಿದಾಗಲಿಲ್ಲ ಅಂದ್ರೆ ಒಟ್ಟು ಕೋನಗಳನ್ನು ಕೂಡಿಸಿದಾಗ ಎಷ್ಟಾಗಬೇಕಪ್ಪ ಅಂದ್ರೆ ಮುನ್ನೂರ ಅರವತ್ತು ಡಿಗ್ರಿ ಆಗ್ಬೇಕು. ಹಂಗೆ ಮುನ್ನೂರ ಅರವತ್ತಾರು ಮುನ್ನೂರ ಅರವತ್ತು ಡಿಗ್ರಿ ಆಗುವಂಥ ಆಪ್ಷನ್ಸ್ ಯಾವ್ದು ಇರ್ತದೆ ಅದನ್ನ ಹುಡುಕಿಬಿಡ್ರಿ. ಒಂದೇ ಚೆಕ್ ಮಾಡ್ತೀನಿ ನಾನು. ಇಪ್ಪತ್ತು ನಲವತ್ತು ಇದು ಎಷ್ಟಾಯ್ತು? ಅರವತ್ತಾಯ್ತು. ಅರವತ್ತಾಯ್ತಾ? ಇದು ನೂರ ಇಪ್ಪತ್ತು ಒಂದು ಎಂಬತ್ತು ಎರಡು ಕೂಡಿಸಿದ್ರೆ ಇದು ಎಷ್ಟಾಯ್ತು? ಎರಡುನೂರ ಅರವತ್ತು, ಸಾರಿ ಎರಡು ನೂರ ಆಯ್ತು. ಇದು ಇದು ಒಂದು ಅರವತ್ತು ಕೂಡಿಸಿದ್ರೆ ಟೋಟಲ್ ಎರಡು ನೂರ ಅರವತ್ತಾಯ್ತು. ಎರಡು ನೂರ ಅರವತ್ತು ಇಲ್ಲಿ ಹಂಡ್ರೆಡ್ ಐತಲ್ಲ ಆಲ್ರೆಡಿ, ಎರಡು ನೂರ ಅರವತ್ತು ಇದೊಂದು ಹಂಡ್ರೆಡ್ ಕೂಡಿಸಿದಕ್ಕೆ ಟೋಟಲ್ ಎಷ್ಟಾಯ್ತು? ಮುನ್ನೂರ ಅರವತ್ತು ಡಿಗ್ರಿ ಆಯ್ತಾ? ಹಾಗಾದ್ರೆ ಇದು ಹಂಡ್ರೆಡ್ ಪರ್ಸೆಂಟೇಜ್ ಏನಾಗ್ತದಪ್ಪ ಅಂದ್ರೆ ಏನೇ ಸರಿ ಉತ್ತರ ಆಗ್ತದೆ. ಮುಂದಿನ ಮಾಡುವ ಅವಶ್ಯಕತೆಯೂ ಕೂಡ ಇರುವುದಿಲ್ಲ. ಬೇಕಾದ್ರೆ ಚೆಕ್ ಮಾಡಿರಿ. ನೂರ ಮೂವತ್ತು ಒಂದು ಎಪ್ಪತ್ತು ಎರಡು ಕೂಡಿಸ್ರಿ ಎರಡು ನೂರ ಆಯ್ತು. ಎರಡು ನೂರು ಹ್ಮ್, ಇದು ಮೂವತ್ತು, ಇದು ಮೂವತ್ತು, ಎರಡುನೂರ ಅರವತ್ತಾಯ್ತು, ಮುನ್ನೂರ ಅರವತ್ತಾಗಲಿಲ್ಲ, ಇದು ಕ್ಯಾನ್ಸಲ್ ಆಯ್ತು. ಈಗ ನೂರ ಇಪ್ಪತ್ತು, ಇದು ಒಂದು ಎಪ್ಪತ್ತು, ನೂರ ತೊಂಬತ್ತಾಯ್ತು. ನೂರ ತೊಂಬತ್ತು, ಆ, ಇದೊಂದು, ಆ, ಮೂವತ್ತು ಕೂಡಿಸಿದ್ರೆ ನೂರ ತೊಂಬತ್ತಕ್ಕೆ ಹತ್ತು ಕೂಡಿಸಿದ್ರೆ ಎರಡುನೂರು, ಮ್ಯಾಗಿಂದ ಇಪ್ಪತ್ತು, ಎರಡುನೂರ ಇಪ್ಪತ್ತು, ಇದು ನಲವತ್ತು, ಎರಡುನೂರ ಅರವತ್ತು, ಇದು ಕೂಡ ಆಗಲಿಲ್ಲ. ಇದು ಐವತ್ತು ಮೂವತ್ತು, ಇದು ನೂರ ಹತ್ತು, ಇದು ಎಂಬತ್ತು ಕೂಡಿಸಿ ನೂರ ತೊಂಬತ್ತು, ನೂರ ತೊಂಬತ್ತು ಒಂದು ಇಪ್ಪತ್ತು, ಎರಡುನೂರ ಹತ್ತು, ಎರಡುನೂರ ಹತ್ತು ಒಂದು ಐವತ್ತು ಕೂಡಿಸಿದಾಗ ಕೂಡ ಮುನ್ನೂರ ಅರವತ್ತು ಡಿಗ್ರಿ ಆಗಕ್ಕೆ ಸಾಧ್ಯ ಇಲ್ಲ. ಆಪ್ಷನ್ಸ್ ಏನೇ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಈ ತರಹ ಪ್ರಶ್ನೆಗಳನ್ನ ನಾನು ಒಂದು ಕ್ಲಾರಿಟಿ ಕೊಟ್ಟು ನಿಮ್ಗೆ ಆನ್ಸರ್ಸ್ಗಳನ್ನ ಹೇಳ್ತಿರ್ತಿರ್ತೀನಿ. ನಮ್ಮ ಚಾನಲ್ನ ಏನು ಮಾಡ್ರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ನವೋದಯ ಎಕ್ಸಾಮ್ಗೆ ಸಂಬಂಧಪಟ್ಟಂಗೆ ಎಲ್ಲ ಥರ ಕ್ಲಾಸಸ್ಗಳನ್ನು ಈ ಚಾನಲ್ ಮೂಲಕ ಸಿಗ್ತಾವೆ. ಅಲ್ಲಿ ನಾನು ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳನ್ನ ಸಾಕಷ್ಟು ಚಿತ್ರಗಳನ್ನ ಬಿಡಿಸಿ ಹಾಕಿದ್ದೀನಿ, ಭಾಗ ಹತ್ತರ ತನಕ ಹಾಕಿದ್ದೀನಿ. ಆ, ಇಲ್ಲಿ ಗಣಿತ ಪ್ರಶ್ನೆಗಳನ್ನು ಸ್ವಲ್ಪ ಲೈವ್ ಕ್ಲಾಸಸ್ಗಳು ಮಾಡೋಕ್ಕಾಗ್ತಾ ಇಲ್ಲ. ಸಮಯ ಸಿಕ್ಕಾಗ ಈ ಥರ ಒಂದು ರೆಕಾರ್ಡ್ ಮಾಡ್ಕೊಂಡು ಅಪ್ಲೋಡ್ ಮಾಡತ್ತೀನಿ. ಒಂದು ನಿಮ್ಮ ಎಕ್ಸಾಮ್ ಅನೌನ್ಸ್ ಆಗಿದಾವು, ಆಲ್ರೆಡಿ ಹಾಲ್ ಟಿಕೆಟನ್ನು ಬಿಟ್ಟಿದ್ದಾರೆ. ಇನ್ನು ಡಿಸೆಂಬರ್ ಒಳಗಡೆ ಎಕ್ಸಾಮ್ಸ್ ಇದ್ದಾಗ ನಾವು ಫುಲ್ ಲೈವ್ ಕ್ಲಾಸಸ್ಗಳನ್ನು ಮಾಡ್ತಿರ್ತಿರ್ತಾನೆ. ವೇಟ್ ಮಾಡಿರಿ, ಈ ಥರ ಕ್ಲಾಸಸ್ಗಳು ನೋಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು.